ಅದೇ ವಾಹನದಲ್ಲಿ ಬರ್ತಾ ಇದೆ, ಹಾಸನ ಭಾಗದಿಂದ ಎಲ್ಲಿಂದ ಬಂದಿದೆ. ದನಗಳನ್ನ ಉಲ್ಟಾ ನೇತು ಹಾಕಿ ಸಾಗಾಟ ಮಾಡ್ತಾ ಇದ್ದಾರೆ. ತಡೆಯುವಂತದ್ದಾಗೋದು ಪೊಲೀಸರಿಗಿಲ್ಲ, ನಮ್ಮ ಹುಡುಗರು ಮಾಡಿದ್ರು ಅದನ್ನ. ಇದು ವಾಹನದಲ್ಲಿ ಹೋಗಿ ಅದನ್ನು ಯಾವ ರೀತಿಯಲ್ಲಿ ಚೇಸ್ ಮಾಡಿ ಅದನ್ನು ಅಡ್ಡ ಹಾಕಿ ಅವ್ರನ್ನ ತಡೆಯುವಂತಹ ಪ್ರಯತ್ನ ಮಾಡಿದ್ರಲ್ಲ, 200 ಜನ ಒಟ್ಟಾಗಿದ್ರು. ಆದ್ರೆ ಆ ಯುವಕರು ಈ ಕೇಸರಿ, ಈ ಪತಾಕೆ, ಈ ಬಣ್ಣ ಇದೆಯಲ್ಲ, ಇದು ನಮ್ಮ ಮೈಯಲ್ಲಿ ಹರಿತಾ ಇರುವಂತಹ ರಕ್ತ ಬೇರೆ. ಆದ್ರೆ ನಿಜವಾಗಿ ನಮ್ಮ ಮೈಯಲ್ಲಿ ಹರಿತಾ ಇರುವಂತದ್ದು ಕೇಸರಿ ರಕ್ತ. ಅದು ತ್ಯಾಗ, ಅದು ಬಲಿದಾನ, ಅದು ಪೌರುಷದ ರಕ್ತ. ಹಾಗಾಗಿ ಛತ್ರಪತಿ ಶಿವಾಜಿ ಮಹಾರಾಜರು ಅಲ್ಲಿ ನೋಡಿದ್ರೆ ಶ್ರೀರಾಮಚಂದ್ರ, ಎದುರು ನೋಡಿದ್ರೆ ಆಂಜನೇಯ, ಇಲ್ಲಿ ನೋಡಿದ್ರೆ ಬ್ರಹ್ಮ ತೇಜಸ್ಸಿನಿಂದ ಇಡೀ ಜಗತ್ತನ್ನು, ಭಾರತದ ಹಿರಿಮೆಯನ್ನು ಇಡೀ ಜಗತ್ತಿಗೆ ಸಾರುವಂತಹ ಸ್ವಾಮಿ ವಿವೇಕಾನಂದರು. ಆ ಭಾಗದಲ್ಲಿ ನೋಡಿದ್ರೆ 1925ರಲ್ಲಿ ಇಡೀ ಹಿಂದೂ ಸಮಾಜದ ಉದ್ಧಾರಕ್ಕಾಗಿ ಸಂಘವನ್ನ ಸ್ಥಾಪನೆ ಮಾಡಿದಂತ ಡಾಕ್ಟರ್ ಜಿ ಕೇಶವ ಬಲಿರಾಮ್ ಹೆಡ್ಗೇವಾರ್. ಜನ ಹೇಳಿದ್ರು ಹುಚ್ಚು ಅವನಿಗೆ, 4 ಜನ ಮಕ್ಕಳನ್ನ ಹಿಡ್ಕೊಂಡು ಕಬಡ್ಡಿ ಆಡಿ ಏನ್ ದೇಶ ಕಟ್ತಾರೆ, ಇವರಿಗೆಲ್ಲ ತಲೆ ಸರಿಯಿಲ್ಲ ಅಂತ ಹೇಳಿದ್ರು. ಆದ್ರೆ ಸಂಘಕ್ಕೆ 100 ವರ್ಷ ತುಂಬ್ತಾ ಇದೆ. ಈ ವರ್ಷಕ್ಕೆ ಸಂಘಕ್ಕೆ 100 ವರ್ಷ ತುಂಬುತ್ತೆ. ಆವತ್ತು ನಾಗಪುರದಲ್ಲಿ 4 ಮಕ್ಕಳ ಜೊತೆ ಕಬಡ್ಡಿ ಆಡುವಂತ, ನಮಸ್ತೆ ಸದಾ ವತ್ಸಲೆ ಅಂತ ಪ್ರಾರ್ಥನೆ ಮಾಡಿದಂತ ಅದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಸಾಮಾನ್ಯ ಸ್ವಯಂ ಸೇವಕ ಈ ದೇಶದ ಪ್ರಧಾನಮಂತ್ರಿಯ ಕುರ್ಚಿನಲ್ಲಿದ್ರೆ, ಇನ್ನೊಂದು ಈ ದೇಶದ ರಾಷ್ಟ್ರಪತಿ ಇರ್ಬೋದು, ಅನೇಕ ಹುದ್ದೆಗಳಲ್ಲಿರೋದು ಯಾರು ಕೇಳಿದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಒಂದು ಕನಸನ್ನ ಬಿತ್ತುವುದು ದೊಡ್ಡದಲ್ಲ, ಒಂದು ಕನಸನ್ನ ನೋಡುವುದು ಸುಲಭ ಅಲ್ಲ, ಆ ಕನಸನ್ನು ಸಾಕಾರಗೊಳಿಸೋದು ಇದೆಯಲ್ಲ, ಇಡೀ ದೇಶಾದ್ಯಂತ, ಇಡೀ ಜಗತ್ತಿನಾದ್ಯಂತ.